ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾವು ಟೆಂಪಲ್ಗೆ ಹೋಗ್ತಾ ಇದ್ವಿ. ಹಾಗಾಗಿ ಮನೇಲಿ ಬೆಳಿಗ್ಗೆ ಬೆಳಿಗ್ಗೆನೇ ಎದ್ದು ಎಲ್ಲ ಕೆಲಸನ ಮುಗಿಸಿ ತಿರುಪತಿ ತಿಮ್ಮಪ್ಪಗೆ ಪೂಜೆ ಮಾಡ್ತಾ ಇದ್ದೀವಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ತಿರುಪತಿ ತಿಮ್ಮಪ್ಪ ಒಳ್ಳೇದು ಮಾಡಲಿ, ಆಯಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಅವ್ರ ಕುಟುಂಬನ ಚೆನ್ನಾಗಿಟ್ಟಿರಲಿ. ಯಾರಿಗೆ ತಾನೇ ಕಷ್ಟ ಇರಲ್ಲ ಹೇಳಿ? ಎಲ್ಲರಿಗೂ ಒಂದೊಂದು ಥರ ಕಷ್ಟ ಇರುತ್ತೆ. ಒಬ್ರಿಗೆ ದುಡ್ಡಿನ ಸಮಸ್ಯೆ ಇದ್ದರೆ ಇನ್ನೊಬ್ರದ್ದು ಆರೋಗ್ಯ ಸಮಸ್ಯೆ ಇರುತ್ತೆ, ಒಬ್ರಿಗೆಲ್ಲ ಚೆನ್ನಾಗಿದ್ದರೆ ಅವ್ರದ್ದೇ ಒಂದು ಕೊರತೆ ಇರುತ್ತೆ. ಎಲ್ಲರಿಗೂ ದೇವರು ಏನೋ ಒಂದು ಕಡಿಮೆ ಮಾಡಿರ್ತಾನೆ, ಆವಾಗಲೇ ನಾವು ದೇವರು ದೇವಸ್ಥಾನ ಅಂತ ಹುಡಿಕೊಂಡು ಹೋಗೋದು. ಸೊ ನಾನು ಪ್ರತಿ ವಾರ ಈ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ಸೊ ಈ ವಾರ ನನ್ನ ಜೊತೆಗೆ ಫಸ್ಟ್ ಟೈಮ್ ನಮ್ಮ ಹಸ್ಬೆಂಡ್ ಬರ್ತಾ ಇದ್ದಾರೆ. ಈ ದೇವಸ್ಥಾನ ಯಾವುದಪ್ಪ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಆಲ್ಮೋಸ್ಟ್ ನನ್ನ ವೀಡಿಯೋಸ್ ನೋಡಿರೋರು ಎಲ್ಲರಿಗೂ ಗೊತ್ತಿರುತ್ತೆ. ಪ್ರತಿ ಶುಕ್ರವಾರ ಅಥವಾ ಮಂಗಳವಾರ ನಾನು ಕಾಟೇರಮ್ಮ ತಾಯಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ಸೊ ಸ್ವಲ್ಪ ದಿನದಿಂದ ಹೋಗೋಕ್ಕಾಗಿರಲಿಲ್ಲ ದೇವಸ್ಥಾನಕ್ಕೆ, ಹಾಗಾಗಿ ಇವತ್ತು ಟೈಮ್ ಕೂಡ ಬಂದಿದೆ. ಈ ಸಲ ನನ್ನ ಜೊತೆಗೆ ನನ್ನ ಫ್ರೆಂಡ್ ಬಂದಿರಲಿಲ್ಲ. ಸೊ ಹಾಗಾಗಿ ನಾನು ನನ್ನ ಹಸ್ಬೆಂಡ್ ಹೋಗಿದ್ದು. ಇವಾಗ ನೀವು ನೋಡ್ತಾ ಇರ್ಬೋದು, ನಾವು ದೇವಸ್ಥಾನದ ಹತ್ರ ಬಂದು ದೇವಸ್ಥಾನದ ಹತ್ರ ಬಂದಾಗ ಒಂದು ಏಳುವರೆ ಟೈಮಿಂಗ್ಸು. ದೇವಸ್ಥಾನದ ಹತ್ರ ಇವಾಗ ಎರಡು ಕಡೆ ಎಂಟ್ರೆನ್ಸಿಂದ ಬಿಡ್ತಿದ್ದಾರೆ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಒಂದು ಹತ್ತು ಎಕರೆ ಜಮೀನಲ್ಲಿ ಗಾಡಿ ಪಾರ್ಕ್ಗೆ ಅಂತಲೇ ಜಾಗ ಬಿಟ್ಟಿದ್ದಾರೆ. ಅಷ್ಟು ದೊಡ್ಡ ಜಾಗದಲ್ಲಿ ಅದು ಎಂಟೂವರೆಗೇ ಆಗಲೇ ಎಷ್ಟೊಂದು ಗಾಡಿಗಳೆಲ್ಲ ತುಂಬ್ಕೊಂಡ್ಬಿಟ್ಟಿದೆ. ಕಾರು ಗಾಡಿ ಕಾರು ಗಾಡಿನೇ ಇಷ್ಟು ದೂರ ಕಾಣ್ತೈತೆ ಅಂದರೆ ಜನಗಳು ಎಷ್ಟಿರ್ಬೋದು. ಅಲ್ಲಿ ಕಾಣ್ತಿದೆಯಲ್ಲ ಆಲದ ಮರ, ಅದೇ ಆಲದ ಮರಕ್ಕೆ ಕಾಯಿ ಕಟ್ಟೋದು. ಇವಾಗ ನಾವು ವಿಘ್ನೇಶ್ವರನ ಬೇಡ್ಕೊಂಡು ಮನಸ್ಸಲ್ಲಿ ಯಾವ ಕೆಲಸಕ್ಕೂ ವಿಘ್ನೇಶ್ವರ ಬೇಡ್ಕೊಂಡೇ ನಾವು ಮುಂದಕ್ಕೆ ಹೋದರೆ ಒಳ್ಳೆಯದಾಗುತ್ತೆ. ಇವಾಗ ನೀವು ತುಂಬ ಜನ ನೋಡ್ತಾ ಇರ್ಬೋದು, ಇಲ್ಲಿ ಎಲ್ಲರೂ ತುಂಬ ಜನ, ದಿನದಿಂದ ದಿನಕ್ಕೆ ಜನ ಜಾಸ್ತಿ ಆಗ್ತಾ ಇದ್ದಾರೆ. ಆಲದ ಮರ ಹಸ್ರು ಕಲರ್ ಇದ್ದಿದ್ದ ಹಾಲು ಮರ ಇವಾಗ ಚೆನ್ನಾಗಿ ಓಡಾಡಿ ಧೂಳೆಲ್ಲ ಕುತ್ಕೊಂಡು ಯಾವ ಕಲರ್ ಆಗಿಬಿಟ್ಟಿದೆ ನೋಡ್ತಾ ಇರ್ಬೋದು. ಬಟ್ ಆಲದ ಮರಕ್ಕಿಂತ ಬರೀ ಕೆಂಪು ಕೆಂಪಾಗೇ ಕೊಂಬೆಗಳೆಲ್ಲ ಕಾಣ್ತಾ ಇದೆ. ಇವಾಗ ಕಟ್ಟಕ್ಕೆ ಜಾಗನೇ ಇಲ್ಲ, ಅಷ್ಟು ಜಾಸ್ತಿ ಜನ ಆಗಿಬಿಟ್ಟಿದ್ದಾರೆ. ನಮ್ಮ ಹಸ್ಬೆಂಡ್ ಇದು ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬಂದು ನೋಡಿದ್ರಾಗಿಂದ ಸೇ ಸಿಕ್ಕಾಪಟ್ಟೆ ಜನ ಇದ್ದಾರೆ ಅಂತ ಎಲ್ಲ ಹೇಳ್ತಾ ಇದ್ರು. ಸೊ ಪ್ರತಿ ವಾರ ನಾವು ಇನ್ನೂ ಬೇಗ ಬಂದು ಕಾಯಿ ಕಟ್ತಾ ಇದ್ದು, ಆದರೆ ಈ ವಾರ ಎಲ್ಲ ಕಡೆನೂ ಜಾಸ್ತಿ ಜನ ರಶ್ ಇರೋದ್ರಿಂದ ನಾವು ಕಾಯಿ ಕಟ್ಟೋಕ್ಕೆ ಆಗಲಿಲ್ಲ. ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಬಂದು, ಯಾಕಂದರೆ ಇಷ್ಟು ಜನದಲ್ಲಿ ನಾವು ಕಾಯಿ ತೊಗೊಂಡು ಕಟ್ಟಬೇಕು ಅಂತಂದರೆ ಒಂದು ಮಧ್ಯಾಹ್ನ ಮೂರರಿಂದ ನಾಲ್ಕು ಗಂಟೆ ಆಗೇ ಆಗುತ್ತೆ. ಹಂಗಾಗಿ ಕಾಯಿ ತೊಗೊಂಡಿಲ್ಲ, ಹಂಗೆ ದೇವ್ರ ದರ್ಶನ ಮಾಡ್ಕೊಂಡು ಬಂದು. ದೇವ್ರ ದರ್ಶನ ಮಾಡೋಕ್ಕೂ ಅಲ್ಲೂ ಜನ, ನುಕಾಡ್ತಿರ್ತಾರೆ. ಇಲ್ಲಿ ನೈಟ್ ಹನ್ನೆರಡು ಗಂಟೆಯಿಂದನೇ ಬರ್ತಿರ್ತಾರೆ ಜನ. ಎಷ್ಟೋ ದೂರ ದೂರದಿಂದ ಬಂದು ಇರೋರಿಗೆ ಇಲ್ಲಿ ಉಳ್ಕೊಳ್ಳೋಕ್ಕೆ ಜಾಗನೂ ಇದೆ. ಮತ್ತು ಎಷ್ಟೋ ಪೇಷೆಂಟ್ಗಳು, ಎಷ್ಟೋ ಅಂಗವಿಕಲರು, ವಯಸ್ಸಾದವರು ಎಲ್ಲ ಬರ್ತಿರ್ತಾರೆ ಈ ದೇವಸ್ಥಾನಕ್ಕೆ. ಬೇಗ ಹುಷಾರಾಗಲಿ, ಆರೋಗ್ಯ ಸರಿ ಹೋಗಲಿ ಅಂತ ಎಲ್ಲರೂ. ನೀವು ನೋಡ್ತಾ ಇರ್ಬೋದು, ಇವಾಗ ಮೇಲೆ ತಾಯಿ ಹತ್ರ ನಾವು ದರ್ಶನ ಮಾಡ್ಕೊಂಡು ಬರ್ಬೇಕಾದ್ರೆ ಅಲ್ಲಿಂದ ವಿಡಿಯೋ ಮಾಡ್ತಾ ಇರೋದು. ಎಲ್ಲಿ ನೋಡಿದ್ರು ಬರೀ ತಲೆಗಳೇ ಕಾಣ್ತಾ ಇದೆ ಅಂದರೆ ಅಷ್ಟು ಜನ. ಇದು ಏನು ಬರೀ ದೇವಸ್ಥಾನದ ಹತ್ರ, ಇನ್ನೂ ಆಲದ ಮರದ ಹತ್ರ ಇನ್ನೂ ಸಿಕ್ಕಾಪಟ್ಟೆ ಜನ. ಆ ವಿಡಿಯೋನು ನಾನು ತೋರಿಸ್ತಾ ಇದ್ದೀನಿ. ಇವಾಗ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮೇಲೆ ಕಾಯಿ ಮಂತ್ರಿಸ್ಕೊಂಬರಕ್ಕೆ ಇಲ್ಲ ದೇವ್ರನ್ನ ಒಂದು ಆಶೀರ್ವಾದ ಪಟ್ಕೊಂಬರಕ್ಕೆ ಇಲ್ಲಿಗೂ ಇಷ್ಟೊಂದು ಜನ, ಸಿಕ್ಕಾಪಟ್ಟೆ ಜನ. ಏನು ಇಲ್ಲ ಅಂದರೂ ಒಂದು ಹತ್ತರಿಂದ ಹದಿನೈದು ಸಾವಿರ ಜನ ಮೇಲಿದ್ದಾರೆ. ನೀವು ನೋಡ್ತಾ ಇರ್ಬೋದು. ಇಷ್ಟು ಜನದಲ್ಲಿ ಎಲ್ಲರಿಗೂ ಕಾಯಿ ಕಟ್ಟೋಕ್ಕೆ ಬಂದಿರಲ್ಲ. ಒಬ್ಬೊಬ್ಬರು ದರ್ಶನಕ್ಕೆ ಬಂದಿರ್ತಾರೆ, ಇನ್ನೊಬ್ರು ಕಾಯಿ ಕಟ್ಟಕ್ಕೆ ಬಂದಿರ್ತಾರೆ, ಇನ್ನೊಬ್ಬರು ಜೊತೇಲಿ ನೋಡ್ಕೊಂಡು ಹೋಗೋಣ ಅಂತ ಬಂದಿರ್ತಾರೆ. ಸೊ ಎಷ್ಟು ಜನ ಇದ್ದಾರೆ ಅಂತ. ಕೆಲವೊಬ್ರಿಗೆ ಆಗಿರೋರು ಇನ್ನೊಂದು ಸಮಸ್ಯೆಗೆ ಬಂದು ಕಾಯಿ ಕಟ್ಟಿರೋರು ಇದ್ದಾರೆ. ಕೆಲವೊಬ್ಬರು ಇವಾಗ ಎರಡನೇ ವಾರ, ಮೂರನೇ ವಾರ, ಕೆಲವೊಬ್ಬರು ಏನಾದರೂ ಕೆಲಸ ಸಿಗಲಿ, ಈ ಥರ ಒಂದು ಬೆಲ್ಲದ ಆರತಿ ಆ ಥರ ಎಲ್ಲ ಮಾಡ್ತೀನಿ ಅಂತ ಅಂದ್ಕೊಂಡಿರ್ತಾರೆ. ಇವಾಗ ನೀವು ನೋಡ್ತಾ ಇರ್ಬೋದು, ಇದು ಮುಂಭಾಗ, ಆಲದ ಮರದ ಮುಂಭಾಗದಲ್ಲಿ ಜನ ಎಷ್ಟಿದ್ದಾರೆ ಅಂತ ನೀವು ನೋಡ್ಬೋದು. ಆಲದ ಮರ ಸುತ್ತುತ್ತಾ ಇರೋ ಸಾಲುಗಳನ್ನ ನೋಡಿ ಎಷ್ಟು ಸಿಕ್ಕಾಪಟ್ಟೆ ಜನ ಇದ್ದಾರೆ. ಈ ಜನದಲ್ಲಂತೂ ನನಗೆ ವಿಡಿಯೋ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ನಾನು ನನ್ನ ನನಗೆ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡಿ ನಾನು ನಿಮ್ಗೆ ಅಪ್ಲೋಡ್ ಮಾಡಿದ್ದೀನಿ. ರಿಪಬ್ಲಿಕ್ ಡೇ ಸ್ಪೆಷಲ್ಲಿಗೆ ಗಾಂಧಿ ತಾತ ಅವರು ಬಂದಿದ್ದರು ದೇವಸ್ಥಾನಕ್ಕೆ. ನೀವು ನೋಡ್ತಾ ಇರ್ಬೋದು ಗಾಂಧಿ ತಾತನ. ಇವಾಗ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ರಿಟರ್ನ್ ಹೋಗ್ತಾ ಇದ್ದೀವಿ. ಇಲ್ಲಿಂದ ನಾವು ಬೇರೆ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಆ ದೇವಸ್ಥಾನ ಯಾವುದು ಅಂತ ಅಂದರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೆಕ್ಸ್ಟ್ ವೀಡಿಯೋಗೆ ನೀವು ವೆಯ್ಟ್ ಮಾಡಿ. ಸೊ ನಾನು ಅಪ್ಲೋಡ್ ಮಾಡ್ತೀನಿ ಶೀಘ್ರದಲ್ಲಿ. ಸೊ ನೀವು ನೋಡ್ತಾ ಇರ್ಬೋದು ಇವಾಗ್ಲೂ ಎಷ್ಟು ಕಾರು, ಗಾಡಿ, ಟಿ ಟಿ ಗಾಡಿ, ಎಷ್ಟು ಗಾಡಿಗಳು ಬಂದಿದೆ ಅಂತ. ಅದು ಬೆಳಿಗ್ಗೆ ಒಂದು ಒಂಬತ್ತುವರೆಗೆ ಇಷ್ಟು ಜನ ಇದ್ದಾರೆ ಅಂದರೆ ಇನ್ನೂ ಎಷ್ಟು ಜನ ಬರ್ಬೋದು ಸಾಯಂಕಾಲದೊಳಗೆ. ಸೊ ಇದು ಇನ್ನೊಂದು ಎಂಟ್ರೆನ್ಸಲ್ಲಿ ಇವಾಗ್ಲೂ ಇಲ್ಲೂ ಕಾರೆಲ್ಲ ಪಾರ್ಕಿಂಗ್ ಮಾಡಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಬರುವಾಗ ನಿಮಗೇನಾದರೂ ಮನೆಗೆ ಶಾಪಿಂಗ್ ಮಾಡೋಕ್ಕೆ ತರಕಾರಿ, ಹಣ್ಣು ಈ ಥರದ್ದೆಲ್ಲ ಬೇಕು ಅಂದರೆ ರೋಡ್ ಸೈಡಲ್ಲೇ ಫ್ರೆಶ್ಶಾಗಿ ಬೆಳೆದು ಮಾರ್ಕೊತಿರ್ತಾರೆ. Thanks for watching video. Bye.